ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಚರ್ಚೆ ನಂದಿ ಕೂಗು ಅನ್ನೋ ಪುಸ್ತಕದ ಕೆಲವು ಆಯ್ದ ಭಾಗಗಳ ಮೇಲೆ. ಮುಖ್ಯವಾಗಿ ಭಾರತದ ಕೃಷಿ, ನಮ್ಮ ಸಂಸ್ಕೃತಿ, ಆಮೇಲೆ ನಮ್ಮ ಭವಿಷ್ಯದ ಮೇಲೆ ಜೋಡೆತ್ತಿನ ಕೃಷಿ ಇದೆಯಲ್ಲ.
ಹೌದು, ನಂದಿ ಕೃಷಿ.
ಹೌದು, ನಂದಿ ಕೃಷಿ. ಅದರ ಮಹತ್ವ ಏನು ಮತ್ತೆ ಯಾಕೆ ಅದು ಈಗ ಸ್ವಲ್ಪ ಕಷ್ಟದ ಸ್ಥಿತಿಯಲ್ಲಿದೆ ಅನ್ನೋದ್ರ ಬಗ್ಗೆ. ನಮ್ಮ ಹತ್ರ ಈ ಪುಸ್ತಕದ ಕೆಲವು ಭಾಗಗಳಿದೆ. ಇದರ ಮೂಲ ವಿಚಾರ ಏನು? ಇದರ ಮೂಲ ವಿಚಾರ ಸ್ವಲ್ಪ ಆತಂಕಕಾರಿಯಾಗಿದೆ ಅಂತಾನೆ ಹೇಳ್ಬಹುದು. ಹೇಗೆ ಅಂದ್ರೆ, ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ ನಮ್ಮ ದೇಶದಲ್ಲಿ ಸುಮಾರು 125 ಕೋಟಿ ನಂದಿಗಳಿದ್ವು ಅಂತ ಅಂದಾಜು.
125 ಕೋಟಿ.
ಹೌದು, ಆದ್ರೆ ಇವತ್ತು ಅದು ಬರೀ 25 ಕೋಟಿಗೆ ಇಳಿದಿದೆ.
ಅಯ್ಯೋ!
ಅದೇ ಟೈಮಲ್ಲಿ ನಮ್ಮ ಜನಸಂಖ್ಯೆ ನೋಡಿ 5 ಪಟ್ಟು ಹೆಚ್ಚಾಗಿದೆ.
ಹೌದು, ನಿಜ.
ಸೊ ಈ ಅಸಮತೋಲನ ಇದೆಯಲ್ಲ, ಇದು ಬರೀ ನಂಬರ್ಸ್ ಅಲ್ಲ. ಈ ನಂದಿ ಕೃಷಿ ಹೀಗೆ ಕಡಿಮೆ ಆಗ್ತಿರೋದು ನಮ್ಮ ಪರಿಸರ, ಅಂದ್ರೆ ಮಣ್ಣು, ನೀರು,
ನಮ್ಮ ಸಮಾಜ, ಕುಟುಂಬ, ಸಂಸ್ಕೃತಿ, ಆಮೇಲೆ ನಾವು ತಿನ್ನೋ ಆಹಾರದ ಗುಣಮಟ್ಟ. ಅಷ್ಟೇ ಅಲ್ಲ, ನಮ್ಮ ಆಧ್ಯಾತ್ಮಿಕತೆ ಮೇಲೂ ಕೂಡ ತುಂಬಾನೇ ಪರಿಣಾಮ ಬೀರುತ್ತಿದೆ ಅಂತ ಈ ಮೂಲಗಳು ಹೇಳ್ತಾವೆ.
ಇದು ಒಂದ್ ರೀತಿ ವೈಜ್ಞಾನಿಕ ಚಿಂತನೆಗೆ ಕರೀದ್ ಹಾಗೆ.
ಖಂಡಿತ. 125ರಿಂದ 25 ಕೋಟಿ ಅಂದ್ರೆ ನಿಜಕ್ಕೂ ದೊಡ್ಡ ವ್ಯತ್ಯಾಸ. ಸರಿ, ಹಾಗಾದ್ರೆ ಮೊದಲು ಇದನ್ನ ನೋಡೋಣ. ಈ ನಂದಿ ಕೃಷಿ ಅಂದ್ರೆ ಜೋಡೆತ್ತುಗಳನ್ನು ಬಳಸಿ ಮಾಡೋ ವ್ಯವಸಾಯ ಯಾಕಿಷ್ಟು ಮುಖ್ಯ, ಇದರ ಮಹತ್ವ ಏನು ಅಂತ ಈ ಮೂಲಗಳು ಹೇಳೋದು.
ಖಂಡಿತ. ಇದ್ರ ಮಹತ್ವ ಹಲವು ರೀತಿ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮಣ್ಣಿನ ಆರೋಗ್ಯ.
ಮಣ್ಣಿನ ಆರೋಗ್ಯ ಹೇಗೆ?
ಅಂದ್ರೆ ನಂದಿ ಕೃಷಿ ಇದೆಯಲ್ಲ, ಇದು ನ್ಯಾಚುರಲ್ ಆಗಿ ಮಣ್ಣಿನ ಫಲವತ್ತತೆಯನ್ನ, ಅಂದ್ರೆ ಅದರಲ್ಲಿರೋ ಸಾವಯವ ಇಂಗಾಲ, ಆರ್ಗ್ಯಾನಿಕ್ ಕಾರ್ಬನ್ ಅಂತಾರಲ್ಲ, ಅದನ್ನ ಜಾಸ್ತಿ ಮಾಡುತ್ತೆ.
ಓ, ಸರಿ.
ಆದ್ರೆ ಈಗ ಟ್ರ್ಯಾಕ್ಟರ್ಗಳನ್ನ ಜಾಸ್ತಿ ಬಳಸ್ತೀವಲ್ಲ, ಅದ್ರಿಂದ ಮಣ್ಣು ಗಟ್ಟಿಯಾಗುತ್ತೆ, ಒಂಥರ ಸತ್ವ ಕಳ್ಕೊಳ್ಳುತ್ತೆ. ಈ ಪುಸ್ತಕದ ಪ್ರಕಾರ ಕರ್ನಾಟಕದಲ್ಲೇ ಸುಮಾರು 60% ವ್ಯವಸಾಯ ಭೂಮಿ ಅಸಹಜ ಸ್ಥಿತಿಯಲ್ಲಿದೆ ಅಂತ. ಎಷ್ಟೋ ಕಡೆ ಸಾವಯವ ಇಂಗಾಲ 0.5%ಗಿಂತಲೂ ಕಡಿಮೆ ಇದೆಯಂತೆ. ಅಬ್ಬಬ್ಬ! ಅಂದ್ರೆ ಟ್ರ್ಯಾಕ್ಟರ್ ಮಣ್ಣಿನ ಜೀವ ತೆಗೆಯುತ್ತೆ ಅನ್ಬಹುದಾ? ನೀವ್ ಮೊದಲು ಹೇಳಿದ ಹಾಗೆ ಇದು ನೀರಿನ ಮೇಲೂ ಪರಿಣಾಮ ಬೀರುತ್ತೆ ಅಲ್ವಾ?
ಹೌದು, ಖಂಡಿತ. ನೇರ ಸಂಬಂಧ ಇದೆ. ಮಣ್ಣು ಫಲವತ್ತಾಗಿದ್ರೆ, ಅದರಲ್ಲಿ ಸಾವಯವ ಅಂಶ ಹೆಚ್ಚಿದ್ರೆ ಅದು ನೀರನ್ನು ಚೆನ್ನಾಗಿ ಹಿಡಿದಿಟ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಅದರಿಂದ ಭೂಮಿ ಒಳಗಿನ ನೀರು, ಅಂತರ್ಜಲ ಮಟ್ಟ ಕೂಡ ಚೆನ್ನಾಗಿರುತ್ತೆ.
ನಂದಿ ಕೃಷಿ ಕಡಿಮೆ ಆದ್ಮೇಲೆ ಹಳ್ಳ ಕೊಳ್ಳಗಳೆಲ್ಲ ಬೇಗ ಬತ್ತಿ ಹೋಗೋಕೆ ಇದೂ ಒಂದು ಕಾರಣ.
ಸರಿ ಸರಿ.
ಆಮೇಲೆ ಈ ಪದ್ಧತಿಯಲ್ಲಿ ಬೆಳೆದ ಆಹಾರ ಅದು ಹೆಚ್ಚು ಪೌಷ್ಟಿಕ ಅಂತಾನೂ ಹೇಳ್ತಾರೆ.
ಸಹಜವಾಗಿರುತ್ತೆ.
ಮತ್ತೆ
ಇದು ಬೆಳೆ ವೈವಿಧ್ಯತೆ ನಮ್ಮ ದೇಸಿ ತಳಿಗಳ ರಕ್ಷಣೆಗೂ ಮುಖ್ಯ ಅಂದ್ರೆ.
ಹೌದು. ಹೇಗೆ ಅಂದ್ರೆ ನಂದಿ ಕೃಷಿ ಮಾಡೋ ರೈತರು ಹೆಚ್ಚಾಗಿ ಒಂದೇ ಬೆಳೆ ಬೆಳೆಯಲ್ಲ, ಬಹುಬೆಳೆ ಪದ್ಧತಿ ಇರುತ್ತೆ. ಅದು ಮಣ್ಣಿಗೂ ಒಳ್ಳೇದು, ಮತ್ತೆ ಅವರು ತಮ್ಮದೇ ಆದ ಬೀಜಗಳನ್ನ ಮುಂದಿನ ಬೆಳೆಗೆ ಅಂತ ಕಾಪಾಡ್ಕೊಂಡು ಬರ್ತಾರೆ. ಅದೊಂದು ರೀತಿ ಅವ್ರದೇ ಬೀಜ ಬ್ಯಾಂಕ್ ಇದ್ದ ಹಾಗೆ.
ಓ.
ಹಾಗೇನೆ ನಮ್ಮ ದೇಸಿ ಎತ್ತುಗಳು, ಕಿಲಾರಿಯಂತಹ ಗಟ್ಟಿ ತಳಿಗಳು, ಅದಕ್ಕೆ ಬೇಕಾದ ಹಸುಗಳು, ಇವುಗಳೆಲ್ಲ ಸಹಜವಾಗಿ ಉಳಿತವೆ. ಆದರೆ ಈಗ ಯಂತ್ರಗಳು ಬಂದ ಮೇಲೆ ಇದೆಲ್ಲ ಕಡಿಮೆ ಆಗ್ತಿದೆ.
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಇಷ್ಟೆಲ್ಲ ಒಳ್ಳೆಯ ಅಂಶಗಳಿದ್ದರೂ ಈ ಪದ್ಧತಿ ಯಾಕೆ ಇಷ್ಟು ಬೇಗ ಹಿಂದಕ್ಕೆ ಹೋಯ್ತು? ಮುಖ್ಯ ಕಾರಣಗಳೇನು ಅಂತ ಈ ಮೂಲಗಳು ಗುರುತಿಸ್ತಾವಾ?
ಪುಸ್ತಕದ ಆಯ್ದ ಭಾಗಗಳು ಏನ್ ಹೇಳುತ್ತೆ ಅಂದ್ರೆ, ಬಹುಮುಖ್ಯ ಕಾರಣ ಈ ನಂದಿ ಕೃಷಿ ಮಾಡೋ ರೈತರಿಗೆ ಸರ್ಕಾರದಿಂದ ಸಿಗ್ಬೇಕಾದ ಸರಿಯಾದ ಪ್ರೋತ್ಸಾಹ, ಯೋಜನೆಗಳು ಅಥವಾ ಕಾನೂನಿನ ಬೆಂಬಲ ಇಲ್ದಿರೋದು.
ಓಹೋ, ಹಾಗಾ?
ಹೌದು. ಈಗ ನೋಡಿ, ಟ್ರ್ಯಾಕ್ಟರ್ ತಗೊಳ್ಳೋಕೆ ಸಬ್ಸಿಡಿ ಸಿಗುತ್ತೆ, ಲೋನ್ ಸಿಗುತ್ತೆ. ಆದ್ರೆ ಈ ಜೋಡೆತ್ತು ಉಟ್ಕೊಂಡು ವ್ಯವಸಾಯ ಮಾಡೋರಿಗೆ ಆ ಥರದ ವಿಶೇಷ ಸೌಲಭ್ಯಗಳು ಇಷ್ಟಾಗಿಲ್ಲ. ಇದ್ರ ಜೊತೆಗೆ ಹಸಿರು ಕ್ರಾಂತಿ, ಕ್ಷೀರಕ್ರಾಂತಿ ಅವುಗಳದೇ ಆದ ಯಶಸ್ಸಿದೆ, ಇಲ್ಲ ಅಂತಲ್ಲ. ಆದರೆ ಅವು ಸ್ವಲ್ಪ ಅರಿವಿಲ್ಲದೇನೆ ವಿದೇಶಿ ತಳಿಗಳಿಗೆ, ಏಕಬೆಳೆಗೆ ಪ್ರಾಮುಖ್ಯತೆ ಕೊಟ್ಟು ಸಾವಿರಾರು ವರ್ಷದ ನಮ್ಮ ಈ ವ್ಯವಸ್ಥೆಯನ್ನ ಸ್ವಲ್ಪ ಕಡೆಗಣಿಸಿದ್ವು ಅಂತ ಹೇಳ್ಬೋದು. ಎಷ್ಟೋ ಜನ ಅನ್ಕೊಳ್ತಾರೆ ದನಗಳ ಕಸಾಯಿಖಾನೆ ದೊಡ್ಡ ಸಮಸ್ಯೆ ಅಂತ. ಆದ್ರೆ ಈ ಮೂಲಗಳು ಹೇಳೋದು ಅದು ಕೇವಲ ರೋಗಲಕ್ಷಣ ಅಷ್ಟೇ. ಮೂಲ ಸಮಸ್ಯೆ ಅಂದ್ರೆ ರೈತರಿಗೆ ಎತ್ತುಗಳನ್ನ ಸಾಕಕ್ಕೆ ಆರ್ಥಿಕವಾಗಿ ಕಷ್ಟ ಆಗ್ತಿರೋದು.
ಅಂದ್ರೆ ಇದು ಬರೀ ವ್ಯವಸಾಯದ ಟೆಕ್ನಿಕ್ ಬದಲಾಗಿದ್ದಲ್ಲ, ಇದರ ಎಫೆಕ್ಟ್ ಇನ್ನೂ ಆಳವಾಗಿದೆ. ಸಮಾಜದ ಬೇರೆ ಬೇರೆ ವಿಷಯಗಳ ಮೇಲೂ ಇದೆ ಅಲ್ವಾ?
ಖಂಡಿತ ಖಂಡಿತ. ಲೇಖಕರು ಹೇಳೋ ಪ್ರಕಾರ ಇದರ ಪರಿಣಾಮ ನಮ್ಮ ಸಂಸ್ಕೃತಿ ಮೇಲೆ ಬಹಳ ದೊಡ್ಡದಿದೆ. ನಮ್ಮ ಹಬ್ಬಗಳನ್ನೇ ನೋಡಿ, ಸುಮಾರು 70-80% ಹಬ್ಬಗಳು ಕೃಷಿ, ದನಕರುಗಳಿಗೆ ಸಂಬಂಧಪಟ್ಟಿದ್ದು.
ಹೌದು, ಯುಗಾದಿ, ಸಂಕ್ರಾಂತಿ.
ಹೌದು. ನಂದಿ ಕೃಷಿ ಹೋದಾಗೆ ಈ ಹಬ್ಬಗಳ ಅರ್ಥ, ಆಚರಣೆಗಳ ಆಳ ಎಲ್ಲವೂ ಕಡಿಮೆ ಆಗ್ತಿದೆ. ಇದು ಹಳ್ಳಿಗಳಲ್ಲಿರೋ ಕುಶಲಕರ್ಮಿಗಳು, ಅಂದ್ರೆ ಬಡಗಿ, ಕಮ್ಮಾರ, ಕುಂಬಾರ ಅವರ ಉದ್ಯೋಗದ ಮೇಲೂ ಪರಿಣಾಮ ಬೀರಿದೆ.
ಓ, ಹೌದಲ್ಲ.
ಮತ್ತೆ ಕೂಡು ಕುಟುಂಬ ವ್ಯವಸ್ಥೆ ಸ್ವಲ್ಪ ಸಡಿಲಾಗೋಕ್ಕೂ ಇದಕ್ಕೂ ಸಂಬಂಧ ಇದೆ ಅಂತಾರೆ. ಧರ್ಮದ ದೃಷ್ಟಿಯಿಂದ ನೋಡಿದ್ರೆ ಪ್ರಕೃತಿಯನ್ನ ಮುಂದಿನ ಪೀಳಿಗೆಗೆ ಚೆನ್ನಾಗಿ ಕಾಪಾಡ್ಕೊಳ್ಳೋದೇ ದೊಡ್ಡ ಧರ್ಮ ಅಲ್ವಾ? ಅದಕ್ಕೆ ಪಟ್ಟು ಬೀಳ್ತಿದೆ. ಕಾಯಕವೇ ಕೈಲಾಸ ಅಂತೀವಿ. ಆ ಕಾಯಕಕ್ಕೆ ಪೋಷಣೆ ಇಲ್ದಿದ್ರೆ ಧರ್ಮ ಹೇಗುಳಿಯುತ್ತೆ ಅನ್ನೋ ಪ್ರಶ್ನೆನೂ ಇದೆ.
ಅಷ್ಟೇ ಯಾಕೆ, ಭಾರತದ ಪ್ರಜಾಪ್ರಭುತ್ವದ ಬೇರುಗಳೇ ಗ್ರಾಮೀಣ ಸ್ವಾವಲಂಬನೆಯಲ್ಲಿರೋದು. ಅದಕ್ಕೂ ಧಕ್ಕೆ ಆಗ್ತಿದೆ ಅಂತ ಪುಸ್ತಕ ವಾದಿಸುತ್ತೆ.
ಪರಿಸ್ಥಿತಿ ನಿಜಕ್ಕೂ ನಾವು ಅಂದುಕೊಂಡಿದ್ದಕ್ಕಿಂತ ಗಂಭೀರವಾಗಿದೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಈ ಪರಂಪರೆ ಉಳಿಸೋಕೆ, ಈ ಸವಾಲು ಎದುರಿಸೋಕೆ ಪುಸ್ತಕದಲ್ಲಿ ಏನು ದಾರಿಗಳನ್ನ ಸೂಚಿಸಿದ್ದಾರೆ?
ಮೊದಲನೇದಾಗಿ ನಂದಿ ಕೂಗು ಅಭಿಯಾನದ ಮೂಲಕ ಜನರಲ್ಲಿ, ಅದರಲ್ಲೂ ಮುಖ್ಯವಾಗಿ ಸಿಟಿಗಳಲ್ಲಿರೋರಲ್ಲಿ ಮತ್ತೆ ಪಾಲಿಸಿ ಮಾಡೋರಲ್ಲಿ ಅರಿವು ಮೂಡಿಸಬೇಕು ಅಂತಾರೆ.
ಜಾಗೃತಿ ಮುಖ್ಯ.
ಹೌದು, ಬಹಳ ಮುಖ್ಯ. ಎರಡನೇದು, ಈ ನಂದಿ ಕೃಷಿಕರನ್ನ ಒಟ್ಟಿಗೆ ಸೇರಿಸೋದು, ಅವರನ್ನ ಸಂಘಟಿಸೋದು. ನಂದಿ ಯಾತ್ರೆ ಅಂತ ಕೆಲವು ಪ್ರಯತ್ನಗಳನ್ನ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಅವರ ಧ್ವನಿ ಗಟ್ಟಿಯಾಗಬೇಕು.
ಸರಿ.
ಮೂರನೆಯದ್ದು, ಸರ್ಕಾರ ಇವರಿಗಾಗಿಯೇ ವಿಶೇಷ ಯೋಜನೆಗಳನ್ನ ತರಬೇಕು. ಬಜೆಟ್ನಲ್ಲಿ ಒಳ್ಳೆ ಪಾಲು ಮೀಸಲಿಡಬೇಕು. ಸ್ಪೆಸಿಫಿಕ್ ಆಗಿ ಹೇಳೋದಾದ್ರೆ, ಮುಂದಿನ 10 ವರ್ಷ ಪ್ರತಿ ವರ್ಷ ಕೃಷಿ ಬಜೆಟ್ನ ಕನಿಷ್ಠ 10% ಆದರೂ ನಂದಿ ಕೃಷಿ ಪ್ರೋತ್ಸಾಹಕ್ಕೆ ಕೊಡಬೇಕು ಅಂತ ಸಲಹೆ ಇದೆ.
10%. ಓಕೆ.
ನಾಲ್ಕನೇದು, ನಾವೆಲ್ಲ ಅಂದರೆ ಮತದಾರರು ನಮ್ಮ ನಾಯಕರನ್ನ ಆಯ್ಕೆ ಮಾಡಬೇಕಾದ್ರೆ ಈ ವಿಷಯವನ್ನು ಗಮನದಲ್ಲಿಟ್ಕೋಬೇಕು. ರಾಜಕೀಯ ಪಕ್ಷಗಳು. ಪುಸ್ತಕದಲ್ಲಿ ಕಾಂಗ್ರೆಸ್ನ ಹಳೆ ಚಿಹ್ನೆ, ಬಿಜೆಪಿಯ ಗೋರಕ್ಷಣೆ ಪ್ರಯತ್ನಗಳ ಬಗ್ಗೆ ಉಲ್ಲೇಖಗಳಿವೆ. ಆದರೆ ನಾವಿಲ್ಲಿ ಪಕ್ಷಗಳ ಪರ ವಿರೋಧ ಮಾತಾಡೋದಲ್ಲ.
ಹೌದು, ಕೇವಲ ಮಾಹಿತಿಯಷ್ಟೇ.
ಹೌದು. ಪಕ್ಷಗಳು ಮತ್ತೆ ಧಾರ್ಮಿಕ ಮುಖಂಡರು ಕೂಡ ಈ ವಿಷಯದಲ್ಲಿ ಸ್ವಲ್ಪ ಸಕಾರಾತ್ಮಕವಾಗಿ ಕೆಲಸ ಮಾಡಬೇಕು ಅಂತ ಮೂಲಗಳು ಹೇಳ್ತವೆ.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಮ್ಮ ಕೇಳುಗರು ತೆಗೆದುಕೊಳ್ಳಬಹುದಾದ ಮುಖ್ಯವಾದ ಪಾಠ ಅಥವಾ ತಿಳುವಳಿಕೆ ಏನು ಅಂತ ಹೇಳಬಹುದು?
ನೋಡಿ, ನಂದಿ ಕೃಷಿಯನ್ನ ಮತ್ತೆ ಮೇಲೆತ್ತೋದು ಅಂದ್ರೆ ಅದು ಕೇವಲ ಒಂದು ಹಳೆ ವ್ಯವಸಾಯ ಪದ್ಧತಿನ ವಾಪಸ್ ತರೋದಲ್ಲ. ಅದು ನಮ್ಮ ಮಣ್ಣು, ನಮ್ಮ ನೀರು, ನಮ್ಮ ಆಹಾರದ ಸೇಫ್ಟಿ, ಕ್ವಾಲಿಟಿ, ನಮ್ಮದೇ ಆದ ಸಂಸ್ಕೃತಿ, ಹಳ್ಳಿಗಳ ಆರ್ಥಿಕತೆ ಮತ್ತೆ ನಮ್ಮ ಆಧ್ಯಾತ್ಮಿಕ ಆರೋಗ್ಯ, ಇದೆಲ್ಲವನ್ನೂ ಸರಿಪಡಿಸೋಕೆ ಒಂದು ಮುಖ್ಯವಾದ ದಾರಿ ಅನ್ನೋದು ಈ ಮೂಲಗಳ ಒಟ್ಟು ಆಶಯ. ಇದು ಒಬ್ಬಿಬ್ರು ಮಾಡೋ ಕೆಲಸ ಅಲ್ಲ. ಇದಕ್ಕೆಲ್ಲರೂ ಸೇರಬೇಕು. ಒಂದು ಸಾಮೂಹಿಕ ಪ್ರಜ್ಞೆ ಬೇಕು, ಸಮಾಜದ ಒತ್ತಡ ಬೇಕು, ಆಮೇಲೆ ರಾಜಕೀಯ ಇಚ್ಛಾಶಕ್ತಿ ಕೂಡ ಬೇಕೇ ಬೇಕು.
ಶವನ್ನ ಅದರ ಜೊತೆಗೆ ನಮ್ಮೆಲ್ಲರ ಮುಂದಿನ ಒಳಿತನ್ನು ಹೇಗೆ ನಿರ್ಧರಿಸಬಹುದು? ಸ್ವಲ್ಪ ಯೋಚಿಸ್ ನೋಡಿ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.